ಏನು ಇಷ್ಟ ಆಯ್ತು ಸಿನಿಮಾ?
ಚಲೋ ಆಯ್ತು ಮೇಡಮ್, ಚೆನ್ನಾಗಿದೆ.
ಪಿಕ್ಚರ್ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಅದ್ರಲ್ಲಿ ಫೈಟ್ ಗೀಟ್ ಎಲ್ಲ ಚೆನ್ನಾಗಿದೆ.
ಸಿನಿಮಾ
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಅವ್ರು ಆ್ಯಕ್ಟಿಂಗ್ ಭಾರಿ ಸೂಪರಾಗಿ ಮಾಡಿದ್ದಾರೆ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ರೈತರ ಬಗ್ಗೆ ಅಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಎಲ್ಲರಿಗೂ, ತುಂಬ ಚೆನ್ನಾಗಿದೆ.
ಹೇಳಿ, ಚೆನ್ನಾಗಿದೆ ಮೇಡಮ್ ಫಿಲಮ್.
ಏನು ಇಷ್ಟ ಆಯ್ತು ಸಿನಿಮಾ?
ಫಿಲಮ್ ನೋಡಲಿಕ್ಕೆ ಇಂಟ್ರೆಸ್ಟ್ ಇದೆ, ಲವ್ ಸ್ಟೋರಿ ಇಂಟ್ರೆಸ್ಟ್ ಇದೆ. ಆದರೆ ನಾವು ಇಲ್ಲಿಂದ ಬಂದಿಲ್ಲ, ಬೇರೆ ಕೆಲಸದ ಮೇಲೆ ಹುಬ್ಳಿಗೆ ಇಲ್ಲಿ ಬೆಂಗಳೂರಿಗೆ ಬಂದಿದ್ದು. ಹುಬ್ಳಿಯಿಂದ ಬಂದು ಇಲ್ಲಿ ನೋಡ್ತಾ ಇದ್ದೀನಿ, ಚೆನ್ನಾಗಿದೆ.
ಫಿಲಮ್ಮು ಪರವಾಗಿಲ್ಲ, ಸಾಧಾರಣವಾಗಿದೆ. ಆದರೆ ಇನ್ನೂ ಸ್ವಲ್ಪ ಮೇಕಿಂಗ್ ವರ್ಕ್ ಎಲ್ಲ ಚೆನ್ನಾಗಿ ಆಗಬೇಕಾಗಿತ್ತು.
200 ದಿನ ಓಡ್ತಾ ಇದೆ, ಏನು ಅನಿಸ್ತಾ ಇದೆ ಸರ್ ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ?
ಅಲ್ಲ, ಇದು 200 ದಿನ ಓಡ್ತು ಅಂತಲ್ಲ, ಜನರ ಮನಸ್ಸಿನಲ್ಲಿ ಯಾವ ಥರ ತಾಗುತ್ತೆ ಅನ್ನೋದು ಮುಖ್ಯ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ರಿಪೋರ್ಟ್ರು ಇದು ಮಾಡ್ತಲ್ಲ, ಅದು ಭಾಳ ಚೆನ್ನಾಗಿದೆ.
200 ದಿನಗಳ ಕಾಲ ಓಡಿದೆ, ಹೇಗೆ ಏನು ಇಷ್ಟ, ಏನು ಅನ್ಸುತ್ತೆ ಸರ್?
ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಅಭಿನಯ ಮಾಡಿದ್ದಾರೆ, ಹೀರೋ ಆಗಲಿ ಹೀರೋಯಿನ್ ಆಗಲಿ ಚೆನ್ನಾಗಿದೆ. ಹೊಸಬ್ರ ಹೊಸ ಪ್ರಯತ್ನ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ, ನೋಡ್ಬೋದು.
ಇಷ್ಟ ಆಯ್ತು ಸರ್ ಕತೆ?
ಅದರಲ್ಲಿ ಎಸ್ಪೆಷಲಿ ಎಂಡ್ ಇದೆಯಲ್ಲ, ಭಾಳ ಎಂಥವ್ರಿಗೂ ಕಣ್ಣಲ್ಲಿ ನೀರು ತರಿಸ್ಬಿಡ್ತದೆ. ಭಾಳ ಚೆನ್ನಾಗಿದೆ ಎಂಡ್.
ಸರ್ ಚೆನ್ನಾಗಿದೆ ಮೂವಿ, ಚೆನ್ನಾಗಿ ಮಾತಾಡಿದ್ದಾರೆ ಅವರು. ಆಮೇಲೆ ಒಂದು ಪ್ರೀತಿ ಬಗ್ಗೆ ತುಂಬ, ಒಂದು ಹುಡುಗಿ ಬಗ್ಗೆ ಇದು ಮಾಡಿದ್ದಾರೆ ಅವ್ರು ಸರ್ ಅವರು. ಆಮೇಲೆ ಮೂವಿಯನ್ನು ಸಖತ್, ಸಾಂಗ್ ಒಂದೆರಡು ಚೆನ್ನಾಗಿದೆ ಅದರಲ್ಲಿ. ನೋಡೋಣ ನೆಕ್ಸ್ಟ್ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ಅವರು. ಬಟ್ USಗೆ ಹೋಗಿದಾರಲ್ಲ, ನೆಕ್ಸ್ಟ್ ನೋಡೋಣ ಯಾವ ಥರ ಮೂವಿ ತೆಗಿತಾರಂತೆ ಗೊತ್ತಿಲ್ಲ. ಬಟ್ ಈ ಮೂವಿ ಮಾತ್ರ ಸೂಪರ್ ಇದೆ.
200 ದಿನಗಳ ಕಾಲ ಓಡಿದೆ ಸರ್ ಸಿನಿಮಾ.
ನೋಡಲ್ಲ, ಓಡುತ್ತೆ ಅನ್ನೋ ನನ್ನ ಅಭಿಪ್ರಾಯ ಇದೆ. ಏನಾಗುತ್ತೆ ಗೊತ್ತಿಲ್ಲ, ನೋಡುವ.
ಇಷ್ಟ ಎಲ್ಲ ಕರೆಕ್ಟ್ ಇದೆ ಸರ್.
ಹೀರೋ ಸರ್ ಹೇಗೆ ಮಾಡಿದ್ದಾರೆ?
ಚಲೋ ಮಾಡಿದ್ದಾರೆ ಸರ್.
ಓಕೆ.
Story is good bro, story and hero also.
Madam ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು?
ರೈತರ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಹೀರೋ ಸರ್ ಬಗ್ಗೆ ಹೇಳೋದು?
ಅವ್ರು ನನ್ನನ್ನು 3-4 ಟೈಮ್ ಆಲ್ರೆಡಿ ನಾವು ಮೀಟ್ ಮಾಡಿದ್ದೀನಿ ನಾನು. ಮೈಸೂರಲ್ಲೆಲ್ಲ ನೋಡಿ ತುಂಬ ಹೊಗಳಿ. ಚೆನ್ನಾಗಿದೆ ಮೇಡಮ್, ಸೂಪರ್.
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಇನ್ನೂ 50 ದಿನ ಪೂರೈಸಿದೆ.
ಹಾಂ, ಓ ರನ್ನಿಂಗ್ ಆಗಿದೆ, ಓಡ್ತಾ ಇದೆ ಇನ್ನು.
ಓಕೆ ಸರ್.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅವರು ಒಳ್ಳೆ ಕೆಲಸದ ಬಗ್ಗೆ, ಶ್ರೀಮಂತ ಮನೆತನದಲ್ಲಿ ಹುಟ್ಟಿದ್ರು, ಗರ್ವ ಗರ್ವಿಷ್ಠ ಇರಲಾರ್ದೆ, ಹೆಣ್ಣಿನ ಬಗ್ಗೆ, ಆಮೇಲೆ ಕನಕರ ತೋರಿಸೋದು, ಇದೊಂದು ದೃಶ್ಯ ಭಾಳ ಚೆನ್ನಾಗಿದೆ. ಒಂದು ಕೋಮುವಾದ ಹೆಣ್ಣಿಗೆ ಅಲಕ್ಷ್ಯ ಮಾಡಬೇಡಿ, ನಿರ್ಜೀವ ತುಂಬಿ ಅನ್ನೋದ್ರ ಬಗ್ಗೆ ಚೆನ್ನಾಗಿದೆ.
200 ದಿನಗಳ ಮೇಲೆ ಸಿನಿಮಾ ಓಡಿದೆ, ಅದ್ರ ಬಗ್ಗೆ ಹೇಳಿ.
ಇನ್ನೂ ಓಡುತ್ತೆ, ಜಾಸ್ತಿ ಓಡುತ್ತೆ.
ನಾಯಕಿ ನಟರ ಬಗ್ಗೆ ಹೇಳೋದು?
ನಟನಿಂದಲೇ ಓಡೋದು, ಒಳ್ಳೆ ಪಾತ್ರದಿಂದಲೇ ಓಡೋದು.
ಓಕೆ.
ನಾಡಿನ ಸಮಸ್ತ ಕನ್ನಡಿಗರಿಗೆ, ನಮ್ಮ ಎಲ್ಲ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಬೆಂಗಳೂರು ನಗರದ ಎಲ್ಲ ಬಾಂಧವರಿಗೆ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಭಾಳ ಖುಷಿ ಆಗ್ತಾ ಇದೆ ಇವತ್ತು. ನಮ್ಮ ಏನು ಕನ್ನಡ ಇಂಡಸ್ಟ್ರಿ ಇಷ್ಟು ಚೆನ್ನಾಗಿ ಬೆಳೀತಾ ಇದೆ, ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ. ಇವತ್ತು ಮತ್ತೊಮ್ಮೆ ಇಡೀ ದೇಶವೇ ಕರ್ನಾಟಕದತ್ತ ತಿರುಗಿ ನೋಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಆ ದೃಷ್ಟಿಯಿಂದ ಭಾಳ ಖುಷಿ ಆಗ್ತಾ ಇದೆ ನನಗೆ. ಅದರಲ್ಲೂ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಇವತ್ತು ನಮ್ಮ ಭಗೀರಥ ಸಿನಿಮಾ ಏನು 200 ದಿವಸ ಓಡಿತ್ತು, ಆ ಒಂದು ಕಾರಣಕ್ಕಾಗಿ ಈ ನಮ್ಮ ನರ್ತಕಿ ಮತ್ತು ಸ್ವಪ್ನ ಥಿಯೇಟರಿನ ಮಾಲೀಕರು ಇವತ್ತು ನಮ್ಮ ಸಿನಿಮಾನ ಪ್ರದರ್ಶನ ಏರ್ಪಡಿಸಿದ್ರು, ಸಿನಿಮಾನ ಕೊಟ್ಟಿದ್ರು ಇಲ್ಲಿ. ಹಾಗಾಗಿ ನಾನು ಪ್ರಥಮ ಬಾರಿಗೆ ನಮ್ಮ ನರ್ತಕಿ ಮತ್ತು ಸ್ವಪ್ನ ಥಿಯೇಟರ್ ಮಾಲೀಕರಿಗೆ ನಾನು ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರಾಗ ಅವರೇ ಈ ಸಿನಿಮಾ ಇಲ್ಲಿ 200 ಡೇಸ್ ಓಡಿದ್ದಕ್ಕೆ 200 ದಿವಸ ನಮ್ಮ ಒಂದು ಸಿನಿಮಾನ ಇಲ್ಲಿ ಪ್ರದರ್ಶನ ಕೊಟ್ಟಿದ್ದಾರೆ. ಎಲ್ಲ ವೀಕ್ಷಕರು ನೋಡಿದ್ದಾರೆ. ನಾನು ಕೂಡ ವೀಕ್ಷಕರ ಮಧ್ಯೆ ಕೂತ್ಕೊಂಡು ಸಿನಿಮಾ ನೋಡಿದೆ. ತುಂಬ ಜನ ಎಂಜಾಯ್ ಮಾಡ್ತಾಯಿದ್ರು ಸಿನಿಮಾನ. ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ನನಗೆ ಭಾಳ ಖುಷಿ ಆಗ್ತಾ ಇದೆ. ಭಗೀರಥ ಆ ಒಂದು ಆ ಹೆಸರಿನಲ್ಲೇ ಇದೆ. ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕನ್ನಡ ಭಾಷೆ ಇವತ್ತು ರಾಜ್ಯೋತ್ಸವ ಆದ್ದರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ನೂ ಕೂಡ ಅದು ಹೆಚ್ಚು ರೀತಿಯಲ್ಲಿ ಬೆಳಿಬೇಕಾಗತ್ತೆ. ಯಾಕೆಂದರೆ ಒಂದು ಕನ್ನಡ ಸಿನಿಮಾ ಭಾಳ ಒಂದು ಕನ್ನಡ ಇಂಡಸ್ಟ್ರಿ ಏನಿದೆ, ಸಿನಿಮಾ ಭಾಳ ಪ್ರಬಲವಾದಂಥ ಮಾಧ್ಯಮ. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು, ಅಂಬರೀಷ್ ಅವರು, ವಿಷ್ಣುವರ್ಧನ್, ಶಂಕರ್ ನಾಗ್ ಅವರು ಎಲ್ಲರೂ ಕೂಡ ಈ ಕೇವಲ ನಟನೆ ಮಾಡೋದ್ರ ಮುಖಾಂತರ ಕನ್ನಡ ಭಾಷೆನ ಬೆಳೆಸಿ ಉಳಿಸಿ ಅವರು ಹೋಗಿದ್ದಾರೆ, ಶ್ರೀಮಂತಿಕೆ ಮಾಡಿದ್ದಾರೆ ಈ ಒಂದು ಕನ್ನಡ ಭಾಷೆನ. ಇನ್ನು ನಾವೇನಿದ್ರು ಅದನ್ನು ಉಳಿಸ್ಕೊಂಡು ಹೋಗೋದು ಕೆಲಸ ನಾವು ಮಾಡಬೇಕಾಗತ್ತೆ. ಅವ್ರು ಬೆಳೆಸ್ಬಿಟ್ಟಿದ್ದಾರೆ, ಬೆಳೆದು ಬಿಟ್ಟಿದೆ ಕನ್ನಡ. ಅಂತಾರಾಷ್ಟ್ರ ಮಟ್ಟದಲ್ಲಿ ಇನ್ನು ಸ್ವಲ್ಪ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಬೆಳೆಸಬೇಕಾಗಿದೆ. ಹಾಗಾಗಿ ಬೆಳೆಸಿ ಮತ್ತು ಉಳಿಸುವಂಥ ಕೆಲಸವನ್ನು ನಾವೆಲ್ಲ ಕಲಾವಿದರು ಕನ್ನಡದಲ್ಲಿ ಎಲ್ಲ ಮಾಡಬೇಕಾಗತ್ತೆ. ಇತ್ತೀಚೆಗೆ ದೇಶ ನೋಡುವಂಥ ಚಿತ್ರಗಳನ್ನು ನಮ್ಮ ಕನ್ನಡ ಇಂಡಸ್ಟ್ರಿ ಕೊಡ್ತಾ ಇದೆ, ಕೊಟ್ಟಿದೆ. ಅದರಲ್ಲೂ 200 ದಿವಸ ನಮ್ಮ ಸಿನಿಮಾನ ಓಡಿಸ್ಲಿಕ್ಕೆ ಪ್ರೇಕ್ಷಕರು ದೊಡ್ಡ ಮನಸ್ಸು ಮಾಡಿದ್ರು. ಪ್ರದರ್ಶನವನ್ನು ನೋಡಿ ಅವರು ಮೆಚ್ಚಿ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಇಡೀ ಚಿತ್ರತಂಡ, ನಮ್ಮ ನಿರ್ದೇಶಕರು ಆದಿಯಾಗಿ ನಿರ್ಮಾಪಕರು ಮತ್ತು ಎಲ್ಲ ತಂತ್ರಜ್ಞರು ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ನಿರೀಕ್ಷೆಗಿಂತನೂ ಮೀರಿ ಈ ಸಿನಿಮಾ ಯಶಸ್ವಿ ಕಂಡಿದೆ. ಹಾಗಾಗಿ ಇದೇ ರೀತಿ ಮುಂದಿನ ನನ್ನ ಚಿತ್ರ ದಿಗ್ದರ್ಶಕ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಚಿತ್ರಕ್ಕೂ ಕೂಡ ಇದೇ ರೀತಿ ಭಗೀರಥ ಚಿತ್ರಕ್ಕೆ ನೀಡಿದಂಥ ಒಂದು ಬೆಂಬಲವನ್ನು ನೀಡಬೇಕು, ನಮಗೆ ಪ್ರೋತ್ಸಾಹ ನೀಡಬೇಕು ಅಂತೇಳಿ ನಾನು ಸಮಸ್ತ ಕರ್ನಾಟಕದ ಬಾಂಧವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹೇಳಿ.
ದಿಗ್ದರ್ಶಕ ಸಿನಿಮಾ ಅದು ಬಿಡುಗಡೆ ಆದಮೇಲೆ ಭಾಗ 2 ಭಗೀರಥ ಪ್ರಾರಂಭ ಮಾಡ್ತೀವಿ.
ಕರ್ನಾಟಕದ 6.5-7 ಕೋಟಿ ಜನಗಳಿಗೆ ಅಭಿಮಾನಿ ದೇವರುಗಳೇ ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ನಾಮಕರಣ ಮಾಡಿದ್ದಾರೆ. ಆ ನಾಮಕರಣ ಸತತ ವರ್ಷ ಯಾವುದೇ ಕಾಲಕ್ಕೂ ಅದು ಉಳಿದು ಉಳ್ಕೊಂಡು ಬೆಳ್ಕೊಂಡು ಹೋಗುತ್ತೆ. ಅವ್ರ ಮನೇಲಿ ನಾನು ಒಬ್ಬ ಫ್ಯಾಮಿಲಿ ಮೆಂಬರ್ಸ್ ಆಗಿ ಕುಟುಂಬ ಸದಸ್ಯರೊಬ್ಬರಾಗಿ ಅವರ ಆಶೀರ್ವಾದದಲ್ಲಿ ಬೆಳೆದು ನಾನು ಶಿವಣ್ಣವ್ರ ಜೊತೆ ಸಿನಿಮಾಗಳು ಮಾಡಿ ಈಗ ಒಂದು ನಿರ್ಮಾಪಕರಾಗಿ ಈ ಭಗೀರಥನ ನಾವು ಮೂರು ಜನ ಸೇರಿ ಮಾಡಿದ್ದೀವಿ. ಕರ್ನಾಟಕದ ಜನ ಈ ಭಗೀರಥನ ತುಂಬ ಹೃದಯದಿಂದ ವೀಕ್ಷಿಸಿ, ಅದು 1ರಿಂದ 100, 100ರಿಂದ 200 ದಿನ ನೋಡಿ ನಮಗೆ ಭಗೀರಥ ಚಿತ್ರತಂಡಕ್ಕೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ನಾಯಕ ನಟ ಜೆ.ಪಿ. ಜಯಪ್ರಕಾಶ್ ಅವರಿಗೆ ಹೃದಯಪೂರ್ವಕವಾಗಿ ಆಶೀರ್ವಾದ ಮಾಡಿರೋದು.
ಹಾಂ ಸರ್.
ನಮಸ್ತೆ ಎಲ್ಲರಿಗೂ, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಇವತ್ತು ನಮ್ಮ ಭಗೀರಥ 200 ಡೇಸ್ ನುಗ್ಗಿ ಮುನ್ನುಗ್ಗಿ ಭರ್ಜರಿ ಪ್ರದರ್ಶನ ಕಂಡಿದೆ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ದಿವಸನೇ ಕನ್ನಡ ಸಿನಿಮಾ ಥಿಯೇಟರ್ ಓಡಬೇಕು ಅಂದ್ಬಿಟ್ಟು ಮತ್ತೊಮ್ಮೆ ಜನರ ಪ್ರೇಕ್ಷಕರ ಮೇರೆಗೆ ಸಿನಿಮಾ ರಿಲೀಸ್ ಮಾಡಿದ್ದೀವಿ. ತುಂಬ ತುಂಬ ಜನ ಎಲ್ಲ ಬಂದು ಸಿನಿಮಾ ನೋಡ್ತಿದ್ದಾರೆ. ಇದೇ ರೀತಿ ನಾವು ಇನ್ನೊಂದು ಸಿನಿಮಾ ಮಾಡ್ತಿದ್ದೀವಿ. ನಾನು, ನಮ್ಮ ಜೆ.ಪಿ. ಅವರು, ನಮ್ಮ ರಮೇಶ್ ಅವರು. ನಾನು ಇದು ಒಂದು ಸಿನಿಮಾ ಮಾಡಿದ್ದೆ, ಗುಡ್ ಬೈ ಅಂತ ನನ್ನ ಬ್ಯಾನರಲ್ಲೇ. ಮತ್ತೊಮ್ಮೆ ಈಗ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಕಾಂಬಿನೇಷನಲ್ಲಿ. ಅದು ತುಂಬ ಭರ್ಜರಿಯಾಗಿರುತ್ತೆ. ಸೊ ತಾವೆಲ್ಲ ಆಶೀರ್ವಾದ ಮಾಡಿ, ಸಿನಿಮಾ ಸಕ್ಸಸ್ ಮಾಡಿ. ನಮ್ಮ ನಿರ್ಮಾಪಕ ರಮೇಶ್ ಅವರು ತುಂಬ ಇಷ್ಟ, ಸಿನಿಮಾ ಅಂದರೆ ತುಂಬ ಇಷ್ಟ, ಕಷ್ಟಪಟ್ಟು ಮಾಡ್ತಾರೆ. ನೋಡಿದ್ರಲ್ಲ ಭಗೀರಥ, ಸೊ ಯಾವ ಮಟ್ಟಕ್ಕೆ ತಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ 200 ಡೇಸ್ ಓಡೋದೇ ತುಂಬ ಇದು. ಅದರಲ್ಲಿ 200 ಡೇಸ್ ಅನ್ನೋದು ತುಂಬ ಇದು ಮಾಡಬೇಕು ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಸೊ ಇದೇ ರೀತಿ ನಾವು ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀವಿ. ಸೊ ಅದಕ್ಕೂ ನೀವು ಬಂದು ಆಶೀರ್ವಾದ ಮಾಡಬೇಕು.
ಹೆಸರು ಗೊತ್ತಾಗಿಲ್ಲ ಯಾರಿಗೂ.
ನಾನೆಲ್ಲ ಗೊತ್ತು.
ಅವ್ರ ಹೆಸರು ಗೊತ್ತಾಗ್ಬೇಕಂತಿಲ್ಲ ಸರ್, ಇಡೀ ಇಂಡಸ್ಟ್ರಿಗೆ.
ಫ್ರೇಮಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಕೋರ ವೆಂಕಟೇಶ್.
ಮಾಸ್ಟರ್ಗೆ.